ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಬೆಳಗಿನ ವಿಡಿಯೋಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಈ ಕಪ್ಪು ದಾರ ತಗೊಂಡಿದ್ದೀನಿ. ನಿನ್ನೆ ನಾನು ಇದಕ್ಕೆ ಮೃತ್ಯುಂಜಯ ಮಂತ್ರ ಜಪದೊಂದಿಗೆ ಭಗವಂತನ ಮುಂದೆ ಇಡಿಸಿ ಇದನ್ನು ಮಂತ್ರ ಜಪ ಮಾಡಿ ನನಗೆ ಕೊಟ್ಟಿರುವಂಥದ್ದು. ಆರೋಗ್ಯ ಸಮಸ್ಯೆ ಏನಾದ್ರು ಇದ್ದರೆ, ದೃಷ್ಟಿ, ತುಂಬ ದೃಷ್ಟಿದೋಷ, ಶತ್ರುಗಳ ಬಾಧೆ ಇದ್ದರೆ ಸಹ ಈ ಥರ ದಾರನ ನಾವು ಮೃತ್ಯುಂಜಯ ಮಂತ್ರ ಪಾರಾಯಣದೊಂದಿಗೆ ನಾವು ಇದನ್ನು ಬಲದ ಕೈಗೆ, ಹೆಣ್ಮಕ್ಳು ಬಲಗೈಗೆ, ಕಾಲು ಬಂದು ಎಡಗಾಲಿಗೆ ಕಟ್ಕೊಳ್ಳುವಂಥದ್ದು ತೊಗೊಂಡಿದ್ದೀನಿ. ಕೆಳಗಡೆ ಒಬ್ಬರು ಅಜ್ಜಿ ಇದ್ದಾರೆ, ಅವ್ರ ಕೈಲಿ ಕಟ್ಟಿಸ್ಕೊಳ್ಳೋಣ. ಕಟ್ಟಿಸ್ಕೊಂಡು ಹಂಗೆ ವಾಕಿಗೆ ಹೋಗಿ ಬರ್ತೀನಿ. ಸಮಯ ಬಂದು ಇವಾಗ ತೋರಿಸ್ತೀನಿ. 7:06. ನಾನು 7 ಗಂಟೆಗೆ ವಾಕ್ ಹೋಗೋದು ಯಾವಾಗಲೂ ಸಹ. 7ರಿಂದ 8 ಗಂಟೆವರೆಗೂ ವಾಕ್ ಮುಗಿಸ್ಕೊಂಡು ಬರ್ತೀನಿ. ಬನ್ನಿ ಹೋಗೋಣ. ಅಲ್ಲಿಂದ ಬಂದು ಏನೆಲ್ಲ ಕೆಲಸ ಇದೆ ಏನು ಅಂತ ಹೇಳಿ ಈ ವಿಡಿಯೋ ಮುಂದೆ ನಾನು ಶೇರ್ ಮಾಡ್ಕೊಳ್ತೀನಿ, ಆಯಿತಾ? ಬನ್ನಿ ಹೋಗಿ ಬರೋಣ. ಈ ಕಪ್ಪು ದಾರ ಕಟ್ಟಿಸ್ಕೊಂಡು ಹಂಗೆ ವಾಕ್ಗೆ ಹೋಗ್ತೀನಿ. ಸ್ವಲ್ಪ ದೂರ ಬಂದು ವಿಡಿಯೋನ ಶುರು ಮಾಡಿದ್ದೀನಿ. ನೋಡ್ತಾ ಇದ್ದೀರಿ ಎಷ್ಟು ಸ್ಟೆಪ್ ನಡೆದಿದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ ರೀ.
ನಾನಿವತ್ತು 3000 ಚಿಲ್ಲರೆ ಸ್ಟೆಪ್ಸ್ನ ಹಾಕ್ತೀನಿ, ಹಾಕೋ ಪ್ಲ್ಯಾನಲ್ಲೇ ಇದ್ದೀನಿ. ಅಷ್ಟು ನಾನು ಸ್ಟೆಪ್ನ ಹಾಕಿದ್ರೆ 3 ಕಿಲೋಮೀಟ್ರು ನಾನು ಹೋದಂಗೆ ಆಗುತ್ತೆ. ಒಂದು ರೌಂಡ್ ಬರ್ತೀನಿ. ನಾಳೆಯಿಂದ ಜಾಸ್ತಿ ಕಿಲೋಮೀಟರ್ನ ಜಾಸ್ತಿ ಮಾಡ್ಕೋಬೇಕು. ಶುರು ಸುಮಾರು ಒಂದು 10 ದಿನ ಗ್ಯಾಪ್ ಆಗಿತ್ತು, ಅದಕ್ಕೋಸ್ಕರ ಶುರುವಲ್ಲಿ ಜಾಸ್ತಿ ಈಗ 10 ದಿನ ಗ್ಯಾಪ್ ಮಾಡಿ ಸಡನ್ನಾಗಿ ನನಗೆ ಜಾಸ್ತಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಒಂದು 3 ಕಿಲೋಮೀಟ್ರು ಇವತ್ತು ನಡೆಯೋಣ ಸಾಕು, ನಾಳೆ ಒಂದು 5ನ ಮಾಡ್ಕೊಳ್ಳೋಣ, ಆ ನಂತರ ಸ್ವಲ್ಪ ಜಾಸ್ತಿ ಕಿಲೋಮೀಟ್ರನ್ನ, ಅಂದರೆ ನಾನು ಜಾಸ್ತಿ ಕಿಲೋಮೀಟ್ರ್ ಮಾಡೋಕ್ಕೆ ಹೋದಾಗ ಸ್ಟೆಪ್ಪು ಕೂಡ ಜಾಸ್ತಿ ಆಗುತ್ತೆ. ಆದ್ದರಿಂದ 10,000 ಸ್ಟೆಪ್ಸ್ನ ಹಾಕಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ರಾಯರ ಮಠ ದರ್ಶನ ಕೂಡ ಮಾಡಿಕೊಂಡು ಕೈ ಮುಕ್ಕೊಂಡು ಮುಂದಕ್ಕೆ ನನ್ನ ವಾಕನ್ನ ಶುರು ಮಾಡಿದೆ. ನೋಡ್ತಾ ಇದ್ದೀರಿ, ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ದೀನಿ ವೀಡಿಯೋನ. ಎಷ್ಟು ಆರಾಮ್ ಅನಿಸುತ್ತೆ ನಿಜ ಅಂದರೆ, ಬೆಳಗ್ಗೆ ಬೇಗ ಎದ್ದು ವಾಕ್ ಮಾಡೋದ್ರಿಂದ ಹೆಲ್ತಿ ತುಂಬ ಬೆನಿಫಿಟ್ ಅಂತೂ ತುಂಬ ಇದೆ. ಜಾಸ್ತಿ ಬೇಗ ಎದ್ದೇಳಕ್ಕೆ ಹೋಗೋದಿಲ್ಲ. ನಮ್ಮ ಮನೆಯವರೊಟ್ಟಿಗೆ ನಾವು 5 ಗಂಟೆಗೇ ಹೋಗ್ತಾಯಿದ್ದೆ ವಾಕು. ಇವಾಗ ನಾನು ಅಷ್ಟು ಬೇಗ ವಾಕ್ ಹೋಗೋಕ್ಕೆ ಇಷ್ಟ ಇರಲಿಲ್ಲ, ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಈಗ ನನ್ನ ಒಂದು ಡಯಟ್ ಪ್ಲ್ಯಾನು ಜೊತೆಗೆ ವೆಯ್ಟ್ ಲಾಸ್ ಜರ್ನಿಲಿರೋದ್ರಿಂದ ವಾಕು ತುಂಬ ಇಂಪಾರ್ಟೆಂಟು. ವಾಕೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ನೋಡ್ತಾ ಇದ್ದೀರಿ, ವಾಕ್ ಮುಗಿಸ್ಕೊಂಡು ಮನೆಗೆ ಬಂದೆ. ಟೈಮ್ ಬಂದು ನೋಡ್ತಾ ಇದ್ದೀರಿ ಇಲ್ಲಿ ನವೆಂಬರ್ 19ರಲ್ವಾ, 19 ಡೇಟು. ನಾನು ಮಸ್ಟು ಆ್ಯಕ್ಟಿವ್ ಟೈಮ್ ಬಂದು 7 ಗಂಟೆಯಿಂದ 7:59ಕ್ಕೆ ನಿಲ್ಲಿಸಿದ್ದೀನಿ, ವಾಕ್ ನಿಲ್ಲಿಸಿದ್ದೀನಿ. ಇವತ್ತು ಎಷ್ಟು ನಡೆದಿದ್ದೀನಿ ಅಂತ ಹೇಳಿದ್ರೆ ನೋಡಿ, ಇಲ್ಲಿ 3272 ಸ್ಟೆಪ್ಸ್ನ ಹಾಕಿದ್ದೀನಿ ಇವತ್ತು. ನನ್ನ ಗೋಲ್ ಇರೋದು 10,000 ಇದೆ, ಆದರೆ ನಾನು ಸ್ವಲ್ಪ ಗ್ಯಾಪ್ ಆಗಿತ್ತು, ಸುಮಾರು ಒಂದು 10 ದಿನ ಆಗಿತ್ತು ನಾನು ವಾಕೇ ಹೋಗಿಲ್ಲ. ಸಡನ್ನಾಗಿ ಹೋಗಬಾರ್ದು ಜಾಸ್ತಿ ಅಂತ ಹೇಳಿ ಇವತ್ತು 3,000 ಮಾಡ್ಕೊಂಡು ಬರೋಣ ಸ್ಟೆಪ್ ಅಂತ ಹೋದೆ. ನಾಳೆ 5,000 ಮಾಡ್ಕೊಳ್ಳೋಣ, ಹಂಗೆ ಹೆಚ್ಚಿಸ್ತಾ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಿ, 10,000 ಸ್ಟೆಪ್ಸ್ನ ನಡಿಲೇಬೇಕು. ಬೆಳಗ್ಗೆಯಿಂದ ನೀವು ಸಂಜೆ ಒಂದೇ ಸಲ ನಡೆಯೋಕ್ಕಾಗಿಲ್ಲ ಅಂದರೂ ಸಹ ಸಂಜೆವರೆಗಾದರೂ ಸಹ ನೀವು ಅದನ್ನು ಕಂಪ್ಲೀಟ್ ಮಾಡಲೇಬೇಕು. ನಾನು ಕಂಪ್ಲೀಟ್ ಮಾಡ್ತೀನಿ, ಹೋಗ್ತಾ ಹೋಗ್ತಾ ಕಂಪ್ಲೀಟ್ ಮಾಡಬೇಕು ಅಂತ ಶಫ್ ಆಗಿ ಈಗ ನೆಕ್ಸ್ಟ್ ವಾಕಿಂದ ಬಂದು ಏನೆಲ್ಲ ನಾನು ಪ್ಲ್ಯಾನ್ನ ಅನುಸರಿಸ್ತೀನಿ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ.
ನೋಡ್ತಾ ಇದ್ದೀರಿ, ವಾಕ್ ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊಂಡು ಬಂದು ಚಿಯಾ ಸೀಡ್ಸ್ ಇದನ್ನು ನಾನು ಒಂದು ದಿನ ಆಲ್ಟರ್ನೇಟ್ ಆಗಿ ನಿಂಬೆ ಪ್ಲೇನ್ ವಾಟ್ರಿಗೆ, ಅಂದರೆ ಬಿಸಿನೀರಿಗೆ ನಿಂಬೆ ಹಣ್ಣಿನ ರಸ ಹಾಕೊಂಡು ಕುಡಿತೀನಿ. ಒಂದಿನ ಚಿಯಾ ಸೀಡ್ಸ್, ಹೀಗೆ ಇರುತ್ತೆ ನನ್ನ ದಿನಚರಿ. ಚಿಯಾ ಸೀಡ್ಸ್ ಬಗ್ಗೆ ನೀವೆಲ್ಲರೂ ಕೂಡ ತಿಳ್ಕೊಂಡಿರ್ತೀರಿ. ಯಾಕೆಂದರೆ ಒಂದು ಅದ್ಭುತವಾದ ಒಂದು ನಮ್ಮ ದೇಹಕ್ಕೆ ಅತಿ ಅದ್ಭುತವಾದ ಪೋಷಕಾಂಶ ನೀಡುವಂಥ ಬೀಜಗಳಿವು. ಸೀಡ್ಸ್ ಅಂದರೆ ಬೀಜಗಳು. ಎಷ್ಟು ಒಳ್ಳೆಯದಿದು ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾಗಿ ನಿಮಗೆ ಪ್ರಯೋಜನ ತಿಳಿಸ್ಬಿಟ್ಟು ನಾನು ವಾಕ್ ಹೋಗ್ಬೇಕಾದ್ರೆ ನೆನೆಸ್ಬಿಟ್ಟು ಹೋಗ್ತೀನಿ. ಒಂದು 15 ನಿಮಿಷ ನೆಂದರೂ ಸಾಕಿದು, ಇಲ್ಲ ರಾತ್ರಿನೂ ಕೂಡ ಕೆಲವ್ರು ನೆನೆಸ್ತಾರೆ. ನಾನು ಅಂತ ಹೇಳಿದ್ರೆ ಬೆಳಗ್ಗೆ ಹೋಗಬೇಕಾದ್ರೆ ನೆನೆಸ್ಬಿಟ್ಟು ಹೋಗ್ತೀನಿ. ಇವತ್ತು ನಾನು ಸ್ನ್ಯಾಕ್ಸ್ಗೆ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ಬಾದಾಮಿನ ನೆನೆಸ್ಕೊಂಡಿದ್ದೀನಿ. ನನ್ನ ಹತ್ರ ಕಾಮಕಸ್ತೂರಿ ಬೀಜ ಕೂಡ ಇಟ್ಕೊಂಡಿದ್ದೀನಿ, ಅದು ಕೂಡ ಆಲ್ಟರ್ನೇಟ್ ಆಗಿ ಬಳಸ್ತೀನಿ. ಇದು ಬಂದು ಚಿಯಾ ಸೀಡ್ಸು. ನಾನು ಯಾವ ರೀತಿ ಅಂದರೆ ಇದನ್ನು ಬೆಳಗ್ಗೆ ನೋಡಿ, ಈಗ ಖಾಲಿ ಹೊಟ್ಟೆಲೇ ತಗೋಬೇಕು. ಚಿಯಾ ಸೀಡ್ಸ್ನ ತಿನ್ನುವಂಥದ್ದು ಖಾಲಿ ಹೊಟ್ಟೆಲೇ ತಿನ್ನಬೇಕು. ಜೊತೆಗೆ ಫ್ರೂಟ್ ಸಲಾಡ್ ಜೊತೆನೂ ಕೂಡ ಹಾಕ್ಕೊಳ್ತಾರೆ, ಓಟ್ಸ್ ಜೊತೆಗೂ ಕೂಡ ಹಾಕ್ಕೊಳ್ತಾರೆ. ಆದರೆ ಖಾಲಿ ಹೊಟ್ಟೆಲಿ ನಾವು ಬಳಸೋದ್ರಿಂದ ಸಿಕ್ಕಾಪಟ್ಟೆ ನಮ್ಮ ದೇಹಕ್ಕೆ ಒಂದು ಶಕ್ತಿ ತಂದುಕೊಡುತ್ತೆ ಅಂತ ಹೇಳಬಹುದು. ಅಂದರೆ ಒಂದು ಚಮಚ ಅಂದ್ಕೊಳ್ಳಿ, ಈಗ 1ರಿಂದ 2 ಚಮಚ ಅಂದ್ಕೊಂಡ್ರೆ 15ರಿಂದ 30 ಗ್ರಾಮ್ ಚಿಯಾ ಬೀಜಗಳಿರುತ್ತೆ ಅಲ್ವಾ, ಅದನ್ನು ನಾವು ಪ್ರತಿನಿತ್ಯ ಒಂದು 15ರಿಂದ 30 ಗ್ರಾಮ್ ಚಿಯಾ ಬೀಜಗಳನ್ನ ಸೇವಿಸೋದ್ರಿಂದ ಸಿಕ್ಕಾಪಟ್ಟೆ ನಮ್ಮ ದೇಹಕ್ಕೆ ಬೆನಿಫಿಟ್ ಅಂತೂ ಖಂಡಿತ ಇದೆ. ಹಾಗೆ 5ರಿಂದ 10 ನಿಮಿಷ ನೆನೆಸಿದ್ರೆ ಸಾಕು. ಕೆಲವರು ನೈಟ್ ಕೂಡ ನೆನೆಸ್ತಾರೆ. ಸಮಯ ಅಂತ ಹೇಳಿದ್ರೆ ಒಂದು ಕಾಲು ಗಂಟೆ ನೆನೆಸಿದ್ರೆ ಸಾಕು. ತುಂಬ ವಿಶೇಷವಾದ ನಮ್ಮ ದೇಹಕ್ಕೆ ಒಳ್ಳೆ ಫೈಬರನ್ನು ಕೂಡ ಕೊಡುತ್ತೆ. ನಾವು ಮತ್ತು ನೀರು ಕೂಡ ಚೆನ್ನಾಗಿ ಕುಡಿತೀವಿ ತಿಂದರೆ. ಆದ್ದರಿಂದ ಇದ್ರ ಬಗ್ಗೆ ನಾವು ಇನ್ನೂ ತುಂಬ ವಿಶೇಷವಾಗಿ ಚಿಯಾ ಬೀಜಗಳ ಆರೋಗ್ಯ ಪ್ರಯೋಜನಗಳೇನು ಅಂತ ತಿಳ್ಕೊತೀವಿ ಅಂದರೆ, ಒಮೆಗಾ 3 ಕೊಬ್ಬಿನಾಮ್ಲಗಳು ಸಮೃದ್ಧ ಮೂಲ ಅಂತ ಹೇಳಬಹುದು. ಹಾಗೆ ಜೀರ್ಣಕ್ರಿಯೆಗೂ ಕೂಡ ತುಂಬ ಹೇರಳವಾಗಿ ನಾರಿನಂಶ ಕೂಡ ಇರೋದ್ರಿಂದ ನಮಗೆ ತುಂಬ ಸಹಾಯ ಆಗುತ್ತೆ. ಇನ್ನು ಮುಖ್ಯವಾಗಿ ಅಂತ ಹೇಳಿದ್ರೆ ತೂಕ ಇಳಿಸಲು ಯಾರೆಲ್ಲ ಪ್ರಯತ್ನ ಮಾಡ್ತಾ ಇರ್ತೀವೋ ಅವ್ರಿಗಂತೂ ಸಿಕ್ಕಾಪಟ್ಟೆ ಬೆಂಬಲ ಕೊಡುತ್ತೆ ನಮ್ಮ ಚಿಯಾ ಸೀಡ್ಸ್ ಅಂತ ಹೇಳ್ಬೋದು. ಚಿಯಾ ಬೀಜಗಳು ತಿಂದ ನಂತರ ಹೊಟ್ಟೆ ತುಂಬಿದ ಅನುಭವ ನೀಡುತ್ತದೆ. ವಿಶೇಷ ಇಲ್ಲೇ ನಾವು ತಿಳ್ಕೋಬೇಕಾಗಿರೋದು. ಇದು ತೂಕ ಇಳಿಸಲು ಸಹಾಯ ಮಾಡುತ್ತದೆ. ಹಾಗೆ ಬೀಜವನ್ನು ನಾವು ಏನು ಈ ಬೀಜ ತಿಂತೀವಿ, ನಮ್ಮ ತೂಕದ ನಿರ್ವಹಣೆನೂ ಕೂಡ ಚೆನ್ನಾಗಿ ಮಾಡುತ್ತೆ, ಏರೋದಿಕ್ಕೆ ಬಿಡೋದಿಲ್ಲ. ಆದ್ದರಿಂದ ನಮ್ಮ ಹೊಟ್ಟೆಯಲ್ಲಿರುವ ದ್ರವವನ್ನು ಹೀರಿಕೊಳ್ಳುವ ಮೂಲಕ ವಿಸ್ತರಿಸುತ್ತದೆ. ನಾವು ಇದನ್ನು ತಿನ್ನೋದ್ರಿಂದ ದ್ರವ ರೂಪದಲ್ಲಿರುವಂಥ ಕೊಬ್ಬಿನಾಂಶವನ್ನು ಹೀರ್ಕೊಳ್ಳುತ್ತೆ ಅಂತ ಕೂಡ ನಾವು ತಿಳ್ಕೊಬೋದು. ಇದು ವಿಶೇಷವಾಗಿ. ಇನ್ನು ಹೇಳಬೇಕು ಅಂದರೆ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಕೂಡ ನಿಯಂತ್ರಿಸಲು ಕೂಡ ಸಹಾಯ ಮಾಡುತ್ತದೆ. ಹೃದಯದ ಆರೋಗ್ಯಕ್ಕೂ ಕೂಡ ಉತ್ತೇಜನ ನೀಡುತ್ತದೆ ಎಂದು ನಾವು ತಿಳ್ಕೋಬೇಕು. ಇನ್ನು ಹೇಳಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಮೂಳೆಗಳ ಆರೋಗ್ಯಕ್ಕೂ ಕೂಡ ಇದು ಬೆಂಬಲಿಸುತ್ತದೆ ಅಂತ ಹೇಳ್ಬೋದು. ಯಾಕೆಂದರೆ ಚಿಯಾ ಬೀಜಗಳಲ್ಲಿ ಕ್ಯಾಲ್ಸಿಯಮು, ಮೆಗ್ನೀಸಿಯಮು ಮತ್ತು ರಂಜಕದಂತಹ ಖನಿಜಗಳು ಸಮೃದ್ಧವಾಗಿದೆ. ಆದ್ದರಿಂದ ನಮಗೆ ಕ್ಯಾಲ್ಸಿಯಮು ಮೂಳೆಗಳಿಗೆ ತುಂಬ ಮುಖ್ಯ ಅಲ್ವಾ? ಹಲ್ಲುಗಳನ್ನು ಕೂಡ ಬಲಪಡಿಸುತ್ತೆ. ಆದ್ದರಿಂದ ಕ್ಯಾಲ್ಸಿಯಮು ಕೂಡ ಅಗತ್ಯವಾಗಿ ಸುಮಾರು 18% ನಮಗೆ ಚಿಯಾ ಸೀಡ್ಸಿಂದ ಸಿಗುತ್ತೆ. ಮತ್ತು ಇನ್ನೂ ಹೇಳ್ಕೋಬೇಕು ಅಂತ ಹೇಳಿದ್ರೆ ಶಕ್ತಿ ಮತ್ತು ಚಯಾಪಚಯ ಕ್ರಿಯೆಯನ್ನು ಕೂಡ ಹೆಚ್ಚಿಸುತ್ತದೆ. ಚಿಯಾ ಬೀಜಗಳನ್ನ ತಿನ್ನೋದ್ರಿಂದ ನಮಗೆ ಕೊಬ್ಬುಗಳು, ಪ್ರೋಟೀನು ಮತ್ತು ಸಂಕೀರ್ಣವಾಗಿ ಕಾರ್ಬೋಹೈಡ್ರೇಟ್ಗಳು ಕೂಡ ಪರಿಪೂರ್ಣವಾಗಿ ಮಿಶ್ರಣ ನಮಗೆ ಶಾಶ್ವತವಾಗಿ ಶಕ್ತಿ ನೀಡುತ್ತದೆ ಅಂತ ಕೂಡ ಹೇಳ್ಬೋದು. ಪ್ರೋಟೀನ್ ಅಂತ ಹೇಳಿದ್ರೆ ಚಿಯಾ ಸೀಡ್ಸಲ್ಲಿ ಸುಮಾರು 14% ಅಂತೂ ಖಂಡಿತ ಇರುತ್ತೆ. ಪ್ರೋಟೀನ್ ಬೇಕಲ್ವಾ? ಆದ್ದರಿಂದ ರಂಜಕ ಮೂಳೆ ರಚನೆಯನ್ನು ಕೂಡ ಬಲಪಡಿಸುತ್ತದೆ. ಮೆಗ್ನೀಸಿಯಂ ಸ್ನಾಯುಗಳು ಸರಿಯಾಗಿ ಕೆಲಸ ಮಾಡಲು ಕೂಡ ಸಹಾಯ ಮಾಡುತ್ತವೆ. ಹೀಗೆ ನಮ್ಮ ಈ ಚಿಯಾ ಸೀಡ್ಸಲ್ಲಿ ಅಪಾರವಾದ ಪೋಷಕಾಂಶಗಳನ್ನು ಒಳಗೊಂಡಿರುವಂತಹ ಒಂದು ಚಿಯಾ ಸೀಡ್ಸ್ ಬೀಜಗಳು ಅಂತ ಹೇಳಬಹುದು. ಆದ್ದರಿಂದ ನಾವು ಬೆಳಗಿನ ಸಮಯ ಒಂದು 30 ಗ್ರಾಮು, 15ರಿಂದ 30 ಗ್ರಾಮನ್ನ ನೆನೆಸಿ ತಿನ್ನೋದ್ರಿಂದ ಸಿಕ್ಕಾಪಟ್ಟೆ ಬೆನಿಫಿಟ್ ಅಂತೂ ಇದೆ. ಇನ್ನು ಮುಖ್ಯವಾಗಿ ಚರ್ಮದ ಹೊಳಪಿಗೂ ಕೂಡ ಸಹಾಯ ಮಾಡುತ್ತದೆ. ಹೆಣ್ಮಕ್ಳಿಗಂತೂ ನಾವು ಕಲರ್ ಆಗಿರ್ಬೇಕಪ್ಪ, ನಮ್ಮ ಸ್ಕಿನ್ನು ತುಂಬ ಗ್ಲೋ ಆಗಿರ್ಬೇಕಪ್ಪ ಅಂತ ಹೇಳ್ತೀವಿ. ಸೋಪು, ಕ್ರೀಮು ಎಲ್ಲ ಬಳಸ್ತೀವಿ. ಒಳಗಡೆಯಿಂದನೇ ಕ್ಲೀನ್ ಆದಾಗ ನಮ್ಮ ಸ್ಕಿನ್ ಇನ್ನೂ ಹೊಳಪಾಗುತ್ತೆ. ಅಂದರೆ ಚಿಯಾ ಬೀಜಗಳಲ್ಲಿ ಒಮೆಗಾ 3 ಕೊಬ್ಬಿನಾಮ್ಲಗಳು ಮತ್ತು ವಿಶೇಷವಾಗಿ ಉತ್ಕರ್ಷಣ ನಿರೋಧಕಗಳು ನಮ್ಮ ಚರ್ಮವನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ. ಆದ್ದರಿಂದ ಚಿಯಾ ಬೀಜಗಳನ್ನ ನೀವು ಪ್ರತಿನಿತ್ಯ ಬೆಳಗ್ಗೆ ಎದ್ದಾಗ 1-2 ಸ್ಪೂನ್ ನೆನೆಸಿ ಇದನ್ನು ಬಳಸಿ ನೋಡಿ. ಫಸ್ಟ್ ಒಂದು ಸ್ಪೂನೇ ನೀರಲ್ಲಿ ನೆನೆ ಹಾಕಿ ತಿಂದು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅವತ್ತಿನ ದಿನ ಹೇಗೆ ಅಂತ ಹೇಳಿ ನೀವೇ ಪತ್ತೆ ಮಾಡ್ಕೊಳ್ಳಿ, ಆಯಿತಾ? ಬನ್ನಿ, ನನಗೆ ಸಮಯ ಆಗಿಬಿಡುತ್ತೆ, ಆದ್ದರಿಂದ ಬೇಗ ಇವತ್ತು ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ. ಇದನ್ನು ನಾನು ಒಂದು ಅರ್ಧ ಹೋಳು ನಿಂಬೆ ರಸ ಕೂಡ ಹಾಕ್ಕೊಳ್ತೀನಿ. ಆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಒಂದು ಅರ್ಧ ಸ್ಪೂನು ನಿಂಬೆ ರಸನ ಹಾಕ್ಕೊಳ್ತೀನಿ. ಒಂದು ಬೀಜ, ಸಣ್ಣ ಬೀಜ ಹೋಯ್ತು, ತೆಗಿಯೋಕೆ ಹೋದ್ರೆ ಈಗ ನೋಡಿ ಇದೊಂದು ಬೀಜ.
ನೋಡಿ, ಬಬಲ್ಸ್ ಬಬಲ್ಸ್ ಥರ ಒಳ್ಳೆಯದಿದು, ನಮ್ಮ ದೇಹಕ್ಕಂತೂ ಸಿಕ್ಕಾಪಟ್ಟೆ ಬೆನಿಫಿಟ್ ಇದೆ. ಇದನ್ನು ಕುಡಿದು ಮುಗಿಸ್ತೀನಿ. ಕುಡಿದು ಮುಗಿಸಿ ಸ್ನಾನ ಮಾಡ್ಕೊಬಂದು ಇವತ್ತೇನು ಟಿಫನು ಮಾಡ್ಕೊಳ್ತೀನಿ. ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಮ್ಮ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಮಾಡ್ಕೊಳ್ತಿಲ್ಲ, ನಾನು ಆಲ್ಟರ್ನೇಟಾಗಿ ನಾನು ಸೇವನೆ ಮಾಡುವಂಥದ್ದು. ಇವತ್ತು ನಾನು ತರಕಾರಿ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಅಂದರೆ ನೈಟ್ ಊಟಕ್ಕೆ ನಾನು ನಮ್ಮ ಕಪ್ಪಕ್ಕಿ ಮಾಲ್ಟ್ ಪೌಡ್ರನ್ನ ಗಂಜಿನ ಬಳಸ್ತೀನಿ. ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಗಂಜಿ ಬಳಸಿದ್ರೆ, ನಾನು ಬೆಳಗ್ಗೆ ಬಳಸಿದ್ರೆ ತಿಂಡಿ ತಿನ್ನೋದಿಲ್ಲ, ಅದೇ ನನಗೆ ತಿಂಡಿ. ಇನ್ನು ರಾತ್ರಿ ಬಳಸ್ತೀನಿ ಅಂದರೆ ನನಗೆ ಅದೇ ಊಟ. ಆದ್ದರಿಂದ ಆಲ್ಟರ್ನೇಟ್ ಮಾಡ್ಕೊಳ್ತಾ ಹೋಗ್ತೀನಿ. ಇವತ್ತು ತರಕಾರಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ಪ್ರೋಟೀನ್ಗೆ ಬಂದು ಪನ್ನೀರ್ ಫ್ರೈ ಅಂದರೆ ಪನ್ನೀರ್ ಬರುತ್ತಲ್ಲ, ಅದನ್ನು ಹಾಗೆ ಹುರಿದು ಪ್ರೋಟೀನ್ಗೆ ಒಂದು 4-5 ಪೀಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಬೇಗ ಬೇಗ ಇದನ್ನು ಕುಡಿದು ಮುಗಿಸ್ತೀನಿ. ಕುಡಿದು ಮುಗಿಸ್ಬಿಟ್ಟು ಸ್ನಾನ ಮಾಡಿಕೊಂಡು ಬರ್ತೀನಿ. ಸ್ನಾನ ಮಾಡ್ಕೊಬಂದು ತಿಂಡಿಗೆ ರೆಡಿ ಮಾಡಿ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಆ ನಂತರ ಒಂದು 9:30 ಒಳಗೆ ತಿಂಡಿ ಮುಗಿಸ್ಬೇಕು. ಆ ರೀತಿ ನಾನು ನೋಡ್ಕೋಬೇಕು. ಬನ್ನಿ, ಒಂದು 5 ಸಂಜೆ ಈವ್ನಿಂಗ್ ಟೈಮಲ್ಲಿ, ಇಲ್ಲಾಂದರೆ 11 ಗಂಟೆ ಸಮಯದಲ್ಲಿ, ಈ ಮಧ್ಯಾಹ್ನ 11 ಗಂಟೆ ಬರುತ್ತಲ್ಲ, ಒಂದು 5 ಬಾದಾಮಿ ತಗೊಳ್ಳೋದ್ರಿಂದ ತುಂಬ ಹೈ ರಿಚ್ ಪ್ರೋಟೀನ್ ಕೂಡ ಸಿಗುತ್ತೆ. ಸುಪ್ರೀತು ಊರಿಗೆ ಹೋಗಿದ್ದಾನೆ, ಅಮೋಗಿರೋದ್ರಿಂದ ಅವನಿಗೊಂದು 5 ನನಗೆ 5 ಅಂತ ಹೇಳಿ ನೆನೆಸ್ಕೊಂಡಿದ್ದೀನಿ. ಬೇಗ ಮುಗಿಸ್ಕೊಂಡು ಬರ್ತೀನಿ, ಬನ್ನಿ. ಹೊರಗಡೆ ನಮ್ಮ ತುಳಸಿ ಬೃಂದಾವನದ ಹತ್ರ ನಮ್ಮ ಗಣೇಶನ ಗುಡಿಯ ದೇವಸ್ಥಾನದ ಮುಂಭಾಗಕ್ಕೆ ಕೂತ್ಕೊಂಡು ಚಿಯಾ ಸೀಡ್ಸ್ ವಾಟರ್ನ ಕುಡಿತಾ ಇದ್ದೀನಿ. ಏನೋ ಇಲ್ಲಿ ಕೂತು ಒಂದು 10 ನಿಮಿಷನಾದರೂ ಕೂತ್ಕೊಳ್ತೀನಿ. ಚಿಯಾ ಸೀಡ್ಸು ಮತ್ತು ನಿಂಬೆ ರಸ ಹಾಕಿರೋದ್ರಿಂದ ಸಖತ್ ಟೇಸ್ಟ್ ಕೂಡ ಇದೆ, ತುಂಬ ಒಳ್ಳೆಯದು. ಇದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀನಿ. ಚಿಯಾ ಸೀಡ್ಸ್ ಏನೆಲ್ಲ ಪ್ರಯೋಜನ, ನಮ್ಮ ದೇಹಕ್ಕೆ ಏನೆಲ್ಲ ಉಪಯುಕ್ತವಾದ ಒಂದು ಶಕ್ತಿನ ಕೊಡುತ್ತೆ ಅಂತ ಹೇಳ್ಕೊಂಡಿದ್ದೀನಿ. ನೀವು ಕೂಡ ಕುಡೀರಿ, ತಂದಿಟ್ಕೊಳ್ಳಿ. ಎಲ್ಲ ಶಾಪಿಂಗ್ ಮಾಲ್ಗಳಲ್ಲೂ ಕೂಡ ಸಿಗುತ್ತೆ. ತೊಗೊಂಬಂದು ಇಟ್ಕೊಂಡು ಬಳಸುವಂಥದ್ದನ್ನು ಮಾಡಿ, ನಿಮಗೆ ಇದರ ಒಂದು ಬೆನಿಫಿಟ್ ಏನು ಅಂತ ಕೂಡ ಗೊತ್ತಾಗುತ್ತೆ. ಬನ್ನಿ, ನಾನು ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಉಪ್ಪಿಟ್ಟನ್ನು ಕೂಡ ಇವತ್ತು ಬೆಳಗಿನ ಟಿಫನ್ಗಾಗಿ ನೋಡ್ತಾ ಇದ್ದೀರಿ. ತರಕಾರಿ, ಹೆಚ್ಚಿಗೆ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಬೀನ್ಸು, ಕೋಸು, ಕ್ಯಾಪ್ಸಿಕಮ್ಮು, ರವೆ ನೋಡಿ ಬರೀ ಇಷ್ಟೇ ನಾನು ಒಬ್ಳಿಗೆ ಮಾಡ್ಕೊಳ್ತಾ ಇರೋದು ಉಪ್ಪಿಟ್ಟು. ಮಕ್ಕಳಿಬ್ಬರು ಕೂಡ ಟಿಫನ್ ಬೇಡ ಅಂತ ಹೇಳಿದ್ದೆ. ಅಂದರೆ ಸುಪ್ರೀತ್ ಹೊರಗಡೆ ಹೋಗಿದ್ದಾನೆ, ಅಮೋಘ ಕಾಲೇಜ್ಗೆ ಹೋಗ್ತಿದ್ದಾನೆ. ಅವನು ಉಪ್ಪಿಟ್ಟು ಬೇಡ, ನಾನು ಹೊರಗಡೆ ತಿನ್ಕೊಳ್ತೀನಿ ಏನೋ ಹೇಳ್ದ, ಫ್ರೂಟ್ಸ್ ಮಾತ್ರ ತಿನ್ಬಿಟ್ಟು ಹೋದ. ಕಾರ್ನು ಕೂಡ ಹಾಕ್ತಾಯಿದ್ದೀನಿ, ಸ್ವೀಟ್ ಕಾರ್ನು ಕೂಡ ನಾನು ಉಪ್ಪಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ತವಾ ಇಟ್ಕೊಳ್ತಾ ಇದ್ದೀನಿ. ರವೆನ ಫಸ್ಟ್ ಹುರ್ಕೊಳ್ಳೋಣ. ನಾನು ಸ್ವಲ್ಪ ಪ್ರಮಾಣದಲ್ಲಿ ರವೆ ತೊಗೊಂಡಿದ್ದೀನಿ.
ನಾನೊಬ್ಬಳೇ ಅಲ್ವಾ, ನನಗೆ ಸ್ವಲ್ಪ ಇದು ಜಾಸ್ತಿ ಆಗುತ್ತೆ, ತುಂಬ ಕಡಿಮೆಲಿ ಮಾಡೋಕ್ಕೆ ಆಗೋದಿಲ್ಲ ನನಗೆ ಮೆಜರ್ಮೆಂಟಲ್ಲಿ. ಈಗ ತವಾ ಬಿಸಿ ಆದಮೇಲೆ ನಾನು ತೊಗೊಂಡಿರುವಂಥ ಬನ್ಸಿ ರವೆ ತೊಗೊಂಡಿದ್ದೀನಿ ನಾನು. ನನಗೆ ಬನ್ಸಿ ರವೆ ಉಪ್ಪಿಟ್ಟು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಕಪ್ಪಕ್ಕಿ ಮಾಲ್ಟ್ ಪೌಡ್ರು ನೀವು ಬೆಳಗ್ಗೆ ತಗೊಳ್ತಿಲ್ವಾ ಅಂತ ಕೇಳಬಹುದು. ಕೆಲವು ಬಾರಿ ಆಲ್ಟರ್ನೇಟ್ ಮಾಡ್ಕೊಳ್ತೀನಿ. ಈಗ ಬೆಳಗಿನ ಟೈಮು ಕಪ್ಪಕ್ಕಿ ಮಾಲ್ಟ್ ತೊಗೊಂಡ್ರೆ ಟಿಫನ್ ಮಾಡೋದಿಲ್ಲ ಬೇರೆ ಏನೂ ಸಹ. ಸಂಜೆ ತಗೊಳ್ತೀನಿ. ಇವತ್ತು ಸಂಜೆ ನಾನು ರಾತ್ರಿ ಊಟಕ್ಕೆ ನಾನು ಕಪ್ಪಕ್ಕಿ ಮಾಲ್ಟ್ ಪೌಡ್ರನ್ನ ತಗೊಳ್ತೀನಿ. ಇವತ್ತು ತಿಂಡಿನ ಮಾಡ್ಕೊಳ್ತೀನಿ. ಒಂದಿನ ಬೆಳಗ್ಗೆ ಮಾಡ್ಕೊಳ್ತೀನಿ, ಒಂದಿನ ಸಂಜೆ ಮಾಡ್ಕೊಳ್ತೀನಿ. ಆ ರೀತಿ ಆಲ್ಟರ್ನೇಟಾಗಿ ನಾನು ಬಳಸೋದಕ್ಕೆ ಶುರು ಮಾಡಿದ್ದೀನಿ. ರವೆ ನೋಡ್ತಾ ಇದ್ದೀರಿ, ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಕೆಂಪಗಾಗಂಗೆ ಹುರ್ಕೊಂಡಿದ್ದೀನಿ. ನಾನೀಗ ಬಳಸ್ತಾ ಇರೋ ಎಣ್ಣೆ ನೋಡಿದ್ರಲ್ವ, ಕೊಬ್ಬರಿ ಎಣ್ಣೆ ಅಡುಗೆಗೆ ಅಂತಲೇ ತಂದಿಟ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದು. ಲೀಟರು ಗಾಣದಲ್ಲಿ ತರ್ತೀನಿ ನಾನು. 1 ಲೀಟ್ರು 400 ರೂಪಾಯಿ ಇದೆ ನೋಡಿ ಊಟದ ಎಣ್ಣೆ ಬಂದು. ಸ್ವಲ್ಪ ಸ್ವಲ್ಪ ನಾನು ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಸ್ಮೆಲ್ಲು ಘಮ ಘಮ ಅಂತ ಇತ್ತು. ಕೆಲವರು ಕೊಬ್ಬರಿ ಎಣ್ಣೆ ಆಗಲ್ಲ, ನಾನು ಇದನ್ನು ರೂಢಿ ಮಾಡ್ಕೋಬೇಕು. ಕೊಬ್ಬರಿ ಎಣ್ಣೆ ಆಲಿವ್ ಆಯಿಲ್ ಅಂತ ಏನು ಹೇಳ್ತಾರೋ ಅದರಷ್ಟೇ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ನಮ್ಮ ನಾಡಿನ ನಮ್ಮ ತಳಿಯ ಈ ಕಾಯಿಗಳು ಅಂದರೆ ಹಸಿ ತೆಂಗಿನಕಾಯಿ ಆಗಲಿ, ತೆಂಗಿನಕಾಯಿಯಿಂದ ಮಾಡಿದಂಥ ಎಣ್ಣೆ ಆಗಲಿ ತುಂಬ ಒಳ್ಳೆಯದು ಅಂತ ಕೂಡ ಹೇಳಬಹುದು. ನಾನು ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ಮು ಇವೆಲ್ಲನ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಶುಂಠಿ ತುರಿದಿಟ್ಕೊಂಡಿದ್ದೆ, ಅದು ಕೂಡ ಹಾಕಿದೆ. ಶುಂಠಿ ಹಾಕೊಂಡಿದ್ರೂ ಕೂಡ ತುಂಬ ಸ್ಮೆಲ್ಲು ಘಮ ತುಂಬ ಚೆನ್ನಾಗಿರುತ್ತೆ. ಸಣ್ಣದಾಗಿ ಹಚ್ಕೊಂಡಿರುವಂಥ ತರಕಾರಿ ಎಲೆಕೋಸು ಹಾಕಿದ್ದೀನಿ, ಕ್ಯಾರೆಟು, ಬೀನ್ಸು ಮತ್ತು ಸ್ವೀಟ್ ಕಾರ್ನು ಕೂಡ ಹಾಕಿದ್ದೀನಿ. ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ತರಕಾರಿ ಮೆಜರ್ಮೆಂಟ್ ಜಾಸ್ತಿ ಹಾಕ್ಕೊಂಡಿದ್ದೀನಿ, ರವೆ ಕಡಿಮೆ ತಗೊಳ್ತೀನಿ. ನೋಡಿ ನೀವೇ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕೆಂಪು, ಹಸಿರು, ಹಳದಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ವಾ, ಅಷ್ಟೇ ಟೇಸ್ಟ್ ಕೂಡ ಇರುತ್ತೆ. ಡಯಟ್ ಮಾಡೋರ್ಗಂತೂ ಸೂಪರ್ ಫುಡ್ ಇದು ಅಂತ ಹೇಳಬಹುದು. ನೀರು ಕೂಡ ಹಾಕ್ತಾಯಿದ್ದೀನಿ. ಈಗ ನೀರನ್ನು ಹಾಕಿ ಸ್ವಲ್ಪ ನಾನಿವಾಗ ಮುಂಚೆ ಕೂಡ ಉಪ್ಪು ಹಾಕಿದ್ದೀನಿ ತರಕಾರಿಗೆ, ಈಗ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನದ ಪುಡಿ ಒಂದು 1/4 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಕುದಿಬೇಕು, ತರಕಾರಿ ಬೇಯಬೇಕಲ್ಲ, ಒಂದೆರಡು ಕುದಿ ಚೆನ್ನಾಗಿ ಕುದೀಲಿ. ನಾನು ಒಂದು 1/4 ಸ್ಪೂನು ಬೆಲ್ಲ ಹಾಕ್ತಾಯಿದ್ದೀನಿ, ಬೆಲ್ಲದ ಪೌಡ್ರು. ನಾನು ಉಪ್ಪಿಟ್ಟಿಗೆ ಯಾವಾಗಲೂ ಹಾಕ್ಕೊಳ್ತೀನಿ, ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ತರಕಾರಿ ಬೇಯೋದಕ್ಕೋಸ್ಕರ ನೀರು ಒಂದೆರಡು ನಿಮಿಷ ಚೆನ್ನಾಗಿ ಕುದೀಲಿ ಅಂತ ಹೇಳಿ ಇಟ್ಟಿದ್ದೀನಿ. ಇವತ್ತಿನ ನನ್ನ ಡೈಲಿ ಬ್ಲಾಗ್ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನನ್ನ ಪ್ರೋಟೀನ್ಗೆ ಇವತ್ತು ಪನ್ನೀರ್ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಪೀಸು ಪನ್ನೀರ್ ತೊಗೊಂಡಿದ್ದೀನಿ. ಒಂದು 1/4 ಸ್ಪೂನ್ ತುಪ್ಪ ಹಾಕಿ ಚಿಲ್ಲಿ ಫ್ಲೆಕ್ಸು ಮತ್ತು ಆರಿಗನೋ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದು ನನ್ನ ಬೆಳಗಿನ ಪ್ರೋಟೀನ್ ಅಂತ ಅಂದ್ಕೊಳ್ತೀನಿ. ನಾನ್ ವೆಜ್ಜು ತಿನ್ನೋ ದಿನ ಆಗಿದ್ದರೆ 2 ಮೊಟ್ಟೆ ತೊಗೊಳ್ತೀನಿ. ನಾನ್ ವೆಜ್ ತಿಂತಾ ಇಲ್ಲ, ಇನ್ನೊಂದು ವಾರ ನಾನ್ ವೆಜ್ ಏನು ತಿನ್ನೋದಿಲ್ಲ. ಆ ನಂತರ ಮೊಟ್ಟೆನ ಬಳಸ್ತೀನಿ. ಅಲ್ಲಿವರೆಗೆ ಸೋಯಾ ಚಂಕ್ಸಲ್ಲೂ ಕೂಡ ಹೈ ರಿಚ್ ಪ್ರೋಟೀನ್ ಇರುತ್ತೆ, ಮೊಟ್ಟೆ ಅಷ್ಟೇ. ಅದನ್ನು ಬಳಸೋಣ ಈ ಒಂದು ವಾರ ಅಂತ ಅಂದ್ಕೊಂಡಿದ್ದೀನಿ. ಪನ್ನೀರ್ ನೋಡ್ತಾಯಿರಿ, ಪನ್ನೀರು ಫ್ರೈ ಮಾಡ್ಕೊಂಡಿದ್ದೀನಿ, ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಉಪ್ಪಿಟ್ಟು ಕೂಡ ರೆಡಿ ಆಯ್ತು. ಇವಾಗ ನಾನು ಲಾಸ್ಟಲ್ಲಿ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಹಸಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕ್ತೀನಿ. ತೆಂಗಿನಕಾಯಿನ ಏನು ನಾವು ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀವಿ ನೋಡಿ, ಕುದಿಬೇಕಾದ್ರೆ ಹಾಕಬಾರ್ದು, ಆಗ ಅದು ಒಳ್ಳೆ ಫ್ಯಾಟ್ ಆಗೋದಿಲ್ಲ, ತುಂಬ ಫ್ಯಾಟ್ ಆಗುತ್ತೆ, ಹೆವಿ ಫ್ಯಾಟ್ ಆಗಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಎಲ್ಲ ಗ್ಯಾಸೆಲ್ಲ ಆಫ್ ಮಾಡಿದ್ಮೇಲೆ ಹಸಿ ತೆಂಗಿನಕಾಯಿ ತುರಿನ ಲಾಸ್ಟಲ್ಲಿ ತಿನ್ನುವಾಗ ಹಾಕ್ಕೊಳ್ಳೋದ್ರಿಂದ ಅದು ಗುಡ್ ಫ್ಯಾಟ್ ಆಗುತ್ತೆ. ತೆಂಗಿನಕಾಯಿನ ಹಸಿದ ತಿನ್ನಬೇಕು, ತುಂಬ ಒಳ್ಳೆಯದು. ಗ್ಯಾಸೆಲ್ಲ ಆಫ್ ಮಾಡಿ ನಾನು ಲಾಸ್ಟಲ್ಲಿ ಹಸಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ಇದ್ದಾಗಲೇ ತಿಂತೀನಿ ನಾನು ಯಾವಾಗಲೂ ಸಹ. ಪೂಜೆ ಎಲ್ಲ ಮುಗಿಸೆಲ್ಲ ಆಗಿರುತ್ತೆ. ಇವಾಗ ರೆಡಿ ಆಯಿತು ನನ್ನ ಬೆಳಗಿನ ತಿಂಡಿ. 9:30ಗೆ ಕರೆಕ್ಟಾಗಿ ನಾನು ಸ್ವಲ್ಪ ಉಪ್ಪಿಟ್ಟು ಒಂದು ಚಿಕ್ಕ ಬೌಲಲ್ಲಿ ಉಪ್ಪಿಟ್ಟನ್ನು ತಗೊಳ್ತೀನಿ, ಹಾಗೆಯೇ ಪನ್ನೀರ್ ಫ್ರೈನ ತಗೊಳ್ತೀನಿ, ಒಂದು ಅರ್ಧ ಸೌತೆಕಾಯಿನ ಇಟ್ಕೊಂಡಿದ್ದೀನಿ. ಇದು ನನ್ನ ಬೆಳಗಿನ ಒಂದು ಸಾತ್ವಿಕವಾದಂತಹ ನಮ್ಮ ದೇಹಕ್ಕೆ ಏನು ನಾನು ಚಾಲೆಂಜ್ ತಗೊಂಡಿದ್ದೀನೋ ವೆಯ್ಟ್ ಲಾಸ್ಗೋಸ್ಕರ ನಾನು ಬಳಸ್ತಾ ಇರುವಂಥ ನನ್ನ ಬೆಳಗಿನ ಆಹಾರ ಇದು. ಹೇಗಿತ್ತು ಇವತ್ತಿನ ವಿಡಿಯೋ ಅಂತ ಹೇಳಿ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನೋಡ್ತಾ ಇದ್ದೀರಿ, ನಿಮಗೂ ಕೂಡ ತಿನ್ನಬೇಕು ಅನ್ನಿಸ್ತಾ ಇದೆಯಾ? ಬನ್ನಿ ಎಲ್ಲರೂ ಟಿಫನ್ ಮಾಡೋಣ ಅಂತ ನಿಮ್ಮನ್ನು ಕರೀತಾ ಇದ್ದೀನಿ ಎಲ್ಲರೂ ಕೂಡ. ಮಧ್ಯಾಹ್ನದ ವ್ಲಾಗು ಕೂಡ ಒಂದಿನ ತೋರಿಸ್ತೀನಿ, ರಾತ್ರಿ ಸಂಜೆ ಏನು ಅಂತ ಆ ಬ್ಲಾಗು ಕೂಡ ಒಂದಿನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ತಿಂತಾ ಇದ್ದೀನಿ, ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದೆ ಮರ್ತುಬಿಟ್ಟೆ. ಪನ್ನೀರು ಸೌತೆಕಾಯಿ ಎಲ್ಲ ಮುಗಿಸಿದ್ದೀನಿ, ನೋಡ್ತಾ ಇದ್ದೀರಿ. ಉಪ್ಪಿಟ್ಟು ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಮೋಟಿವೇಶನ್ ವ್ಲಾಗೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಟೇಕ್ ಕೇರ್.